ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಬನ್ನಿ ನಾನು ನಿಮಗೆ ಇವತ್ತಿನ ದಿವಸ ವಿಶೇಷ ಔಷಧಿಯನ್ನು ಹಳ್ಳಿ ಹಳ್ಳಿಗಳಲ್ಲಿ ಖಾನಗಿ ಔಷಧಿ ಕೊಡೋರು ಅಂತಿರ್ತಾರಲ್ಲ, ಆ ಖಾನಗಿ ಔಷಧಿ ಕೊಡೋರನ್ನ ನಾನು ನಿಮ್ಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಭಾಳ ವಿಶೇಷವಾದಂತಹ ಅವ್ರ ಹತ್ರ ಒಂದಷ್ಟು ಮಾಹಿತಿಗಳದಾವು. ಅವರು ಸಾಯುವಂಥ ಜನರನ್ನು ಬದುಕಿಸ್ಯಾರ.
ಹ್ಞೂ.
ಅಂಥ ಒಬ್ಬ ವಿಶೇಷ ವ್ಯಕ್ತಿಯನ್ನು ನಾನು ನಿಮ್ಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಬನ್ನಿ ವೀಕ್ಷಕರೇ, ನೇರವಾಗಿ ಅವ್ರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಯಾವ ಯಾವ ಕಾಯಿಲೆಗಳಿಗೆ ಹಿಂದಿನ ಕಾಲದಲ್ಲಿ ಮತ್ತು ಈಗಲೂ ಔಷಧಿ ಕೊಡ್ತಾರೆ, ಅವರು ಎದೆದಕ್ಕೆ ಕೊಡ್ತಾರ ಅನ್ನೋದ್ರ ಬಗ್ಗೆ ನಾವು ಮಾಹಿತಿಯನ್ನು ಪಡೆದುಕೊಳ್ಳೋಣ. ಬನ್ನಿ.
ಹಾಂ ಹಾಂ ನಮಸ್ಕಾರಪ್ಪ, ಆರಾಮದೀವಪ್ಪ.
ನಮಸ್ಕಾರ ಅಜ್ಜರ, ಆರಾಮದಿರಿ? ಹಾಂ, ನಿನ್ನ ಪರಿಚಯ ಮಾಡಿಕೊಡಪ್ಪ.
ಇದು ಬೇರಿಂದ ಹಾಂ
ನಿಮ್ಮ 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 ಪರಿಚಯ ಮಾಡಿಕೊಡ್ರಿ. ನಿಮ್ಮ ಹೆಸರೇನು, ನಿಮ್ದು ಯಾವ ಊರು ಹೇಳ್ರಿ.
ನಾವು ಯಡೋಣಿ, ಇದು ಹುಲ್ಗುಡ್ದಪ್ಪ ತಳವಾರು.
ಹಾಂ ಹಾಂ, ನೀವು ಎದಕ್ಕೆ ಫೇಮಸ್ ಅಪ್ಪ ಅಜ್ಜ ಔಷಧಿ ಕೊಡಕ?
ಇದು ಕಾಮಣಿ ಸಲುವಾಗಿ.
ಹಾಂ
ಅದನ್ನು ಎಂಥ ಎಂಥ ಕಾಮಣಿ ಇದ್ರೆ ನಾವು ಹೊಡಿತೈತೆ. ಕರಿ ಕಾಮಣಿ ಇರಲಿ, ಬಿಳಿ ಕಾಮಣಿ ಇರಲಿ, ಊದು ಕಾಮಣಿ ಇರಲಿ, ಅರ್ಶಿಣ ಕಾಮಣಿ, ಅರ್ಶಿಣ ಕಾಮಣಿ ಮಿಕ್ಕಿದ್ದು ನೋಡೋದು ಅದನ್ನು ಸತ್ಯ ಹೊಡಿತೀವಿ ನೋಡಿ, ಬೇಕಾದಂಥದ್ದು ಅದು.
ಹಾಂ, ಅದನ್ನ
ಅದನ್ನು ದಡ್ಡಿ ಕಾಮಣಿ, ದಡ್ಡಿ ಹೋಗತ್ತಲ್ಲ, ಉಂಡುಗಳ ದಡ್ಡಿ ಹೋಗತ್ತಲ್ಲ, ಅದು ಹ್ಞೂ ಅದು ಕಾಮಣಿನ ರಕ್ತ ಕಲ್ತೈತಿ, ಅದು ಕಾಮಣಿನ.
ಅದು ಕಾಮಣಿ ಏನ? ಹಾಂ ಹಾಂ
ಜರ್ಲಿದ್ದನ ಬರ್ತೈತೆ ಅದು ಕಾಮಣಿ.
ಹಾಂ
ಹ್ಞೂ ಎಲ್ಲಿ ಬೇಕು ಎಲ್ಲಿ ಬೇಗ ಮನುಷ್ಯನ ಲೀಕ್ ಮಾಡ್ಕ್ಯಂತ ಲೀಕ್ ಮಾಡ್ಕ್ಯಂತ ಬಂದ್ಬಿಡುತ್ತೆ.
ಹಾಂ,
ಇದು ಈ ಬೇರು ಉಪಯೋಗಿಸ್ಬಿಟ್ರೆ ಒಂದು ಹದಿನೈದು ಎಂಟು ಹತ್ತು ದಿನ ಹದಿನೈದು ದಿನ ಕುಡಿದು ಬಿಟ್ರೆ ಅದು ಎಲ್ಲ ಹತ್ತಿ ಆಗಿಬಿಡುತ್ತೆ, ಆರಾಮಾಗಿ ಬಿಡುತ್ತೆ, ಆರಾಮ ಭಾರಿ ಬೇಕು.
ಆರಾಮಾಗ್ಬಿಡುತ್ತೆ. ಹಾಂ ಹಾಂ, ಈ ಕಾಮಣ್ಯಾಗ ಎಷ್ಟು ನಮೂನಿ ಕಾಮಣಿಗಳದಾವಪ್ಪ ಅಜ್ಜ?
ಅವು ಹೇಳ್ದ್ನಲ್ಲ ಮತ್ತು ಒಂದು ಆರು ಏಳು ಕಾಮಣಿದ ಇದು ಅದಾವೆ. ಬಿಳಿ ಕಾಮಣಿ, ರಕ್ತ ಕಾಮಣಿ, ಅಲ್ಲಿದ್ದ ಊದು ಕಾಮಣಿ, ಅದ್ರದ್ದು ಅರ್ಶಿಣ ಕಾಮಣಿ, ಕರಿ ಕಾಮಣಿ.
ಹ್ಞೂ ಹ್ಞೂ,
ಏನಪ್ಪ ಆಗ ಮನುಷ್ಯನ ಅದು ಆತಪ್ಪ ಅಂದ್ರೆ ಮನುಷ್ಯನ ಲೀಕ್ ಬಂದ್ಬಿಡ್ತಾನೆ, ಕಾಮಣಿ ಲೀಕ್ ಆಗಿಬಿಡ್ತಾನೆ.
ವೀಕ್ ವೀಕ್ ಆಗ್ಬಿಡ್ತಾನ. ಹಾಂ ಹಾಂ,
ಹಾಂ ಅದರಿಂದನ ಮನುಷ್ಯ ಮ ಇದು ಮರಣ ಬರೋದು. ಮತ್ತೆ ಕಾಮಣಿದ್ದಾನೆ ಮರಣ ಬರೋದು ಅದು. ಈಗ ನೀನು ಸುಮ್ ಸುಮ್ಕೆ ಹೆಂಗೆ ಜೀವನ ಸಣ್ಣ ಆಕತ್ತ?
ಸುಮ್ ಸುಮ್ ಹೌದು,
ಅದು ಕೆಸರು ಸೇರಿದ್ರೆ ಮನುಷ್ಯಾಗ ಅದು ಸಣ್ಣ ಆಗದು ಅದು.
ಇದಾಗದ. ಹ್ಞೂ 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 ಹ್ಞೂ,
ಹ್ಞೂ ಅದು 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 ಇರ್ಲಿಕ್ಕಂದ್ರೆ ಮನುಷ್ಯ ಏನು ದುಃಖ ಇರಲ್ಲ ಅಂತ ಲೆಕ್ಕ, ಆರಾಮ ಇರ್ತಾರೆ.
ಆರಾಮ್ ಆರಾಮ್ ಇರ್ತಾನ.
ಅಲ್ಲೇ ಅದು ಮನುಷ್ಯ ಅದಕ್ಕೊಂದು ಕಾ
ಅವ್ ಅವ್ರಿಗೆ ಹಿಂಗೆ ಕಾಯಿಲೆ ಬಂದತಂತ ಹೆಂಗೆ ಕಂಡಿಡಿತೀರಪ್ಪ ನೀವು?
ಹಾಂ
ಇವ್ರಿಗೆ ಇಂಥದ್ದು ಆಗೈತಂತ ಹೆಂಗೆ ಕಂಡಿಡಿತೀರಿ?
ನಾವು ಅಲ್ಲೇ ಮನುಷ್ಯನ ಚಿಹ್ನೆ ಮೇಲೆ ಕೊಂಡಿರ್ತಾನೆ. ಅಲ್ಲೇ ಬಿಳಿ ಗಾಮಣಿ ಇದ್ರೆ ರಕ್ತ ತಿರ್ಗಲ್ಲ, ಊದು ಗಾಮಣಿ ಇದ್ರೆ ಅಲ್ಲೇ ದದ್ರಾಗಿ ಬಿಡ್ತಾನೆ.
ಹಾಂ ನೋಡ್ರಿ. ಹಾಂ,
ಅದಕ್ಕೆ ಕ ಅರ್ಶಿಣ ಕಾಮಣಿ ಅಂದ್ರೆ ಕಣ್ಣು ಪಿಣ್ಣು ಎಲ್ಲ ಅರ್ಶಿಣ ವರ್ಣ ಬಂದ್ಬಿಡುತ್ತೆ.
ಓ ಹಿಂಗ
ಕುಡ್ದಾರಂದ್ರೆ ಸನಿಯಕ್ಕೆ ಬರ್ಗೊಡ್ದಲ್ಲತ್ತ,
ಹಾಂ ಹಾಂ ಮ ಹಾಂ
ಹೌದಲ್ಲವ?
ಕುಡ್ದಾರಂದ್ರೆ ಸನಿಯಕ್ಕೆ ಬರ್ಗೊಡ್ದಲ್ಲ ಕೇಳು.
ಹಾಂ ಅರ್ಶಿಣ ವರ್ಣ ಬಂದ್ಬಿಡ್ತಾನೆ ಕಣ್ಣು. ಮತ್ತು ಅರ್ಶಿಣ ಉಳಿತೈತೆ, ನಾನು ಉಳಿಗಿಲ್ಲ, ದನ ತಡಿಗಿಲ್ಲ.
ಹ್ಞೂ ಹಾಂ
ಮತ್ತು ಅಲ್ಲಿದ್ದ ಇದು ಕರಿ ಕಾಮಣಿ ಇದ್ರೆ ಮನುಷ್ಯನ ಕರ್ಗ ಮಾಡ್ಕ್ಯಂತ ಕರ್ಗ ಮಾಡ್ಕ್ಯಂಡ್ ಬಂದ್ಬಿಡ್ತಾನೆ.
ಹ್ಞೂ,
ಅದಲ್ಲಿದ್ದಾನೆ ಕಂಡು ಹಿಡಿಯೋದು ನಾನು.
ಓಕೆ.
ಹಾಂ <laughs>
ನಾನು ಈಗ ಪರೀಕ್ಷೆ ಮಾಡ್ರಿ ನೋಡ್ರಿ, ಹಂಗ ನೋಡ್ರಿ.
ರಗತದೀದಿ.
ರಗತೈತೆ, ಏನು ಸಮಸ್ಯೆ ಇಲ್ಲ?
ಹ್ಞೂ, ಏನಿಲ್ಲ, ಸಮಸ್ಯೆ ಇಲ್ಲ.
ಹಾಂ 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 ನೋಡು.
ಇಲ್ಲಿ ಇಲ್ಲಿ ಸಿಗ್ತಾನೆ, ಹಾಂ, ಇಲ್ಲಿ ಸಿಗ್ತಾನೆ. ಇಲ್ಲಿ ತಲೆ ಹೊಲದ್ರೆ ಇಲ್ಲಿ ಇಲ್ಲಿ ಪುಳು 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 ಅಂತ ತಲೆ ಅದ. ಇದನ್ನ ಏನಾರ ನಾಯಿ ಕಡಿದ್ರೆ ನಂಜು ಕಡಿದ್ರೆ ಅದು ಸತಿ ಹೋಗತ್ತೆ ನೋಡು. ನಾಯಿ ಕಡ್ದು ನಂಜಿರಲಿ, ಈ ಬೆಕ್ಕು ಕಡೀಲಿ, ಇಲಿ ಕಡೀಲಿ, ಮನುಷ್ಯ ಕಡಿ, ಒಟ್ಟು ಅಂತ ತಲೆ ಹಿಡಿದು ಬಿಡುತ್ತೆ ನೋಡು.
ಹ್ಞೂ.
ಮನುಷ್ಯನ ತಲೆ ಔಟ್ ಮಾಡಿಬಿಡುತ್ತೆ. ಅದು ಸತ್ಯ ಹೋಗತ್ತೆ ನೋಡು ಅದು ಇದಕ್ಕೆ.
ಓ, ತಲೆ ಔಟ ಬಿಡ್ತೀರಿ?
ಹ್ಞೂ, ಮತ್ತು ಅದರಲ್ಲಿ ನಂಜಿನಿಂದ ಹೆಣ್ಣು ಮಕ್ಳಂದ್ರೆ ಖಾಲಿ ಆದ್ರೆ ಏನಾರ ಅದು ಬರುತ್ತೆ, ತಲೆ ಹಿಡಿತೈತೆ.
ಹಾಂ
ಈಗ ಮ ಮ ಗಂಡು ಮಕ್ಕಳಿಗೆ ಏನಲ್ಲಲ್ಲ, ದ ಏನಾರು ನಾಯಿ ಕಡೀಲಿ, ಏನಾರು ಬೆಕ್ಕು ಕಡೀಲಿ, ಬೆಕ್ಕದ್ದಿರಲಿ, ಅದು ಅದಕ್ಕೆ ಬರುತ್ತೆ.
ಹಾಂ, ಅದಕ್ಕೂ ಬರುತ್ತೆ.
ಏನಾರು ತಲೆಗೆ ಹಾಕ್ಯಂದು ಏನಾರ ಒಂದು ಆಲೋಚನೆ ಹಾಕ್ಯಂದ್ರೆ ಅದಕ್ಕೆ ಬರುತ್ತೆ.
ಹಾಂ, ತಮ್ಮದ ತಾವು ಯೋಚನೆ ಮಾಡ್ತಿರ್ತಾರಲ್ಲ, ಅದನ್ನು ಕೊಡ್ತೀರಿ?
ಹಾಂ, ಯೋಚನೆ ಮಾಡ್ಕ್ಯಂದ್ರೆ ಬರುತ್ತೆ. ಹ್ಞೂ, ಮತ್ತು ಇದನ್ನ ಕೊಡೋದು ಬೇರೆ.
ಹಾಂ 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 ಹಾಂ.
ಅದನ್ನು ಬೆಚ್ಚಗೆ ಮಾಡ್ತಂದ್ರೆ ಅದು ತಲೆ ಹಿಡ್ದ್ರೆ ಮೆತ್ತಗೆ ತಪ್ಪಂದ್ರೆ ಬೆಚ್ಚಗೆ ಮಾಡ್ತಾನೆ. ಅದು ಅದು ಸೋರಿ ಇದನ್ನೇ ಯಾವ ಉದ್ದಿನ ಕಡ್ಡಿ ಆಗಲಿ ಇಲ್ಲ ಒಂದು ಬಟ್ಟೆ ತಗೊಂಡ್ರೆ ಬೆಚ್ಚಗೆ ಮಾಡಿಬಿಡ್ತಾನೆ.
ಅವು ಎದ್ರಲ್ಲೇ ಬೆಚ್ಚಗೆ ಮಾಡ್ತೀರಿ? ಉದ್ದ ಬೆಚ್ಚಗೆ ಮಾಡ್ತೀರಿ.
ಒಟ್ಟು ಬೇಸಿ ರಸಿ ಬಂತ ಕೊಟ್ಬಿಡ್ತಾನೆ.
ನೀವು ಎಷ್ಟು ದಿನದಾಗ ಅವ್ರನ್ನ ಜ ಆರಾಮ್ ಮಾಡಿಬಿಡ್ತೀರಪ್ಪ?
ಒಂದು ಹದಿನೈದು ಇಪ್ಪತ್ತು ದಿನದಾಗ ರೆಡಿ ರೆಡಿ.
ಹದಿನೈದು ಇಪ್ಪತ್ತು ದಿನದಾಗ ರೆಡಿ. ಹಾಂ, ಮತ್ತೆ ಹೆಂಗಿದ್ದ ಹಂಗ ಆಗ್ತಾನ
ಹಾಂ, ಅಂದ್ರೆ ಕಾನಿಗೆ ಔಷಧ ನಿಮ್ಮ ಇದು ಇದು ಆದ್ರೆ ನಡೀತೈತೆ. ಇದು ನಮ್ಮ ಕಾನಿಗೆ ಔಷಧ ಒಂದು ಸ್ವಲ್ಪ ಕಿಮಾನ್ ಹೋಗೋದು, ಅದು ಕ್ರಮೇಣ ಹೋಗೋದಾಗ ಕ್ರಮೇಣ.
ಕ್ರಮೇಣ. ಸೊ ದಿನ ದಿನ ಬಳಕೆ ಹೋಗುತ್ತ.
ಹಾಂ, ದಿನ ದಿನ ದಿನಸ ಈಟಾತು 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 ಕ ಅವಾಗ ಚೊಕ್ಕ ಚಿನ್ನ.
ಆ ಬಾ ಬಾ ಬಾ, ಎಂಥ ಮಾಹಿತಿ ಹೇಳಿದೆ ಅಜ್ಜ.
ಹಾಂ,
ಓ ಭಾರಿ thank you. ನಮ್ಮ ವೀಕ್ಷಕರಿಗೆ ಭಾರಿ ಒಳ್ಳೆ ಮಾಹಿತಿ ಹೇಳಿದೆಪ್ಪ ನೀನು.
ಏ ಭಾರಿ
ಹಾಂ, ಉಂಗುರ ಬೇರೆ ಹಾಕೊಂಡಿರಿ, ಇದ್ರ ವಿಶೇಷ ಏನಿದೆ, ಎದಕ್ಕೆ ಹಾಕ್ಯಂದಿರಿ?
ರಾಶಿ ಉಂಗುರ ಅಂದ್ರೆ ನಗ ಇಟ್ಕೊಂಡಿನಿ ರೀ.
ಇರ್ಬೇಕಾ?
ಮತ್ತೆ ಬರೋಕೆ ಇರ್ಬಾರ್ದು ಅನ್ನೋಕೆ ಒಂದು ಇಟ್ಕ.
ಹಾಂ, ಬರೇ ಕೈಲಿ ಇರಬಾರ್ದು, ಇದು ಪದ್ಧತಿ ಅದು.
ಹಾಂ ಹಾಂ, ಪದ್ಧತಿ.
ಓಕೆ ಅಜ್ಜರ, ಈಗ ಯಾವ್ಯಾವ ಔಷ ಇದು ರೋಗಕ್ಕೆ ನೀವು ಔಷಧಿ ಕೊಡ್ತೀರಪ್ಪ?
ಹಾಂ,
ಖಾನಗಿ ಔಷಧಿ
ಕಾಮಣಿ ಸಲಹೆ ಕೊಡ್ತಾನೆ.
ಕಾಮಣಿಗೆ ಕೊಡ್ತೀರಿ, ಅದ್ರಾಗ ಸ್ಪೆಷಲ್ ನೀವು
ಕಾಮಣಿ ಬೇಕಾದ್ದಲ್ಲಿ ಕರೆ ಕಾಮಣಿ. ಹ್ಞೂ, ಅದ್ರಾಗ ಬೇಕಾದ್ದಿರಲಿ ಬೇಕು ಮಿಕ್ಕೈತಪ್ಪ ಇದು ಸುತ್ತಲಳ್ಳಿಗೆ ಅಲ್ಲಲ್ಲಿ ಮಿಕ್ಕೈತೆ, ಡಾಕ್ಟ್ರ್ ಮಿಕ್ಕೈತೆ, ನನ್ನ ಹತ್ರಕ್ಕೆ ಬರಲೇ ಹೊಡ್ತೀನಿ ಬೇಕಾದ ಆರಾಮ ಮಾಡಿಬಿಡ್ತೀನಿ.
ನೀವು ಆರಾಮ್ ಮಾಡ್ತೀರಿ. ಬಾ ಬಾ ಬಾ.
ಇಪ್ಪತ್ತು ದಿನದಾಗ ಆರಾಮ ಮಾಡಿಬಿಡ್ತೀನಿ ನಾನು.
ಹಾಂ, ನೋಡ್ರಿ ಪ್ರಿಯ ವೀಕ್ಷಕರೇ, ಅಜ್ಜಾರು ಕಾಮಣಿಗೆ ಫೇಮಸ್.
ಫೇಮಸ್ ಮತ್ತೆ.
ಎಂಥ ಕಾಮಣಿ ಇದ್ದರೂ ಸಹಿತ ಅವ್ರನ್ನ ಆರಾಮ್ ಮಾಡಿ ಕಳಿಸ್ತೀನಿ ನನ್ನ ಗ್ಯಾರಂಟಿ ಕೊಡ್ತಾರೆ ಅಜ್ಜಾರು.
ಹಾಂ, ಆರಾಮ ಕಳಿಸಿ. ಹಾಂ,
ಡಾಕ್ಟ್ರ್ ನನ್ ನೋಡಕ್ ಆಗಲ್ಲ ನೋಡಕ್ ಆಗಲ್ಲ ಅಂತಂದ್ ಅಂದ್ ಅಂದ್ ಕೈ ಬಿಟ್ಟಿರ್ತಾರಲ್ಲ ಅಂತರ್ನು ಅಂತಾರ ನೋಡ್ತೀರಿ.
ಅಂದ್ರೆ ಮಿಕ್ಕೈತೆ ಅಂದ್ರೆ ನನ್ನ ಹತ್ರಕ್ಕೆ ಬಂದ್ರೆ ನೋಡ್ತಾನೆ. ಹ್ಞೂ, ಬೇಕೈತೆ ಅಂದ್ರೆ ಕಾಮಣಿ ಬೇಕಾದಲ್ಲಿ.
ಬಾ ಅಜ್ಜಾರ್, ಎಂಥ ಡಾಕ್ಟ್ರ್ ನೀವು?
ಹೈರೋಡ್ ಡಾಕ್ಟ್ರ್ ಸುಮ್ಮನೆ ಇದ್ರ ಮೇಲೆ ಮಾಡೋಣ ನಾನು.
ಆಯುರ್ವೇದಿಕ್ ಡಾಕ್ಟ್ರ್ ನೀವು. ಬರೀ
ಬರೇ ಮೋತಿ ಕಂಡ್ರೆ ನಾವೇನು ಜ್ವರ ಜಟ್ರಿ ನೋಡಿಲ್ಲ, ಜ್ವರಲಿದ್ದಾನೆ ಅದು ಉಪಯೋಗ ಆಗುತ್ತೆ ಅನ್ನೋಕೆ ಅದ್ರ ಜ್ವರನ ಕಳ್ಸ್ಬಿಡುತ್ತೆ ನಾನು.
ಹ್ಮ್ ಬರೀ ಅವ್ರಿಗೆ ಎಂಥದ್ದು ಏನು ಕಾಯಿಲೆ ಇರ್ಲಿ.
ಬೇಕಾದಂತ ಇರಲಿಲ್ಲ, ಜ್ವರ ಹಿಡ್ಕೊಳ್ಳಿ, ಒಟ್ಟು ಅದು ಎಲ್ಲಿ ಬೀರ್ಕೊಳ್ಳಿ, ಬೇಕಾದಿರಲಿ, ನಂದು ಬರಲಿ, ಇದು ಇಂಥದ್ದೆಲ್ಲ ನನ್ನ ಬೇರೆ ಹೊಡ್ತೈತೆ ನೋಡೋದು.
ಹ್ಮ್ ಹ್ಮ್ ಆರಾಮ್ ಮಾಡಿ ಕೈ ಬಿಟ್ಬಿಡ್ತೀರಿ.
ಆರಾಮ ಮಾಡಿ ಕಳಿಸ್ಬಿಡ್ತೀನಿ.
ಬಾ ಬಾ.
ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಬಿಡ್ತೀನಿ ಹಂಗೆ ತಲೆ. ಕುಷ್ಟಗಿ ಮಂದಿ, ಕಂದಕೂರಾಗ ಇದು ಗ್ವಾಗೇರಿತನ, ಮುದಗಲ್ ಮಂದಿ, ಇದು ಕಲಬಾಯಿ ಮಂದಿ, ಅಲ್ಲಿದ್ದ ಚಿಗುಳ್ಕುಂಟಿ ಮಂದಿ ಎಲ್ಲವರು ಬರ್ತಾರೆ.
ಹ್ಮ್ ಹ್ಮ್
ಸುತ್ತಲಳ್ಳಿ ಮಂದಿ, ನೆರೆಬೆಂಚಿ ಮಂದಿ, ಅದು ಚಕ ಬ ನಿಂಗಲ ಬಂಡಿ, ಇದು ಇದು ಮಂಗಳೂರು ಮಂಗಳೂರು ಬಂದಿತ್ತು.
ಹ್ಮ್ ಹ್ಮ್
ಮಂಗಳೂರವ್ರು ಗಂಗೋತಿಯರು ಒಂದು ಒಂದೇ ದಿನ ಮೂವರು ಬಂದಿದ್ರು.
ಗಂಗಾವತಿಯವರು ಏನಾಗಿತ್ತು ಅವ್ರಿಗೆ?
ಹ್ಞೂ, ಅವ್ರಿಗೆ ಕಾಮಣೆ ಅಲ್ಲಿ ಮುಳ್ಳೇರು ಬಂದಿದ್ರು.
ಹ್ಮ್ ಅವ್ರಿಗೆ ಎಷ್ಟು ದಿನದಾಗ ಆರಾಮ್ ಮಾಡಿ ಕಳಿಸಿರಿ?
ಮತ್ತು ಅದ ಹೇಳ್ದ್ನಲ್ಲ, ಅವ್ರಿಗೆ ಬೇರೆ ಕೊಟ್ಬಿಡ್ತನ.
ಹ್ಮ್
ಬೇರೆ ಕೊಟ್ಟು ತೆಪ್ಪದಾಗ ಕುಡಿದ್ರೆ ನೋಡ, ಇದು ಮಾಡಿ ಇಲ್ಲಕ್ಕ ಜನ್ಮ ಉಳಿಗಿಲ್ಲ ನೋಡು ಅಂತ ಹೇಳ್ಬಿಡ್ದು. ಮತ್ತು ಜನ್ಮ ಸಂಗಡ ಕುಡ್ಬಿಡ್ತಾರೆ, ಆರಾಮ ಬಿಡ್ತಾರೆ.
ಅದನ್ನ ತೇಯ್ದು ಕುಡಿಬೇಕು.
ಹ್ಞೂ, ತೇದು ಕುಡಿ ಕಲ್ಲಿಗೆ ಒಂದು ಗಂಗಾಳದಾಗ ಕಲ್ಲಿಟ್ಟು ಬರ್ರ ಬರ್ರ ಬರ್ ತೇದಿ ನೀರು ಹಾಕ್ಯಂಡು ತೇದಿ ಬಿಟ್ರೆ ರಸ ಹಿಡಿತೈತೆ.
ಹಾಂ ಹಾಂ
ರಸ ಕುಡಿದು ಒಂದು ಸ್ವಲ್ಪ ಇಳು ಬಂದ್ಬಿಟ್ರೆ ಆಗ್ಯವತ್ತು. ಇಷ್ಟು ಇಷ್ಟು ಹಿಂಗೆ ಮಡ್ಕ್ಯಂತ ಹಿಂಗೆ ಎಷ್ಟು ಕಾಲು ಹೋದ್ರೆ ಒಂದು ಸ್ವಲ್ಪ ಹಿಂಗೆ ಇಳು ದಬ್ಬ ಬಿಟ್ರೆ ಆಗ್ಯವತ್ತು.
ಹಾಂ ಹಾಂ ಮುಗೀತು, ಹೋಗ್ಬಿಡತ್ತ.
ಹಾಂ, ಅದು ಇಳಿದು ಹೋಗ್ಬಿಡ್ತದೆ. ಏನು ಅಂದ ಅಂಥದ್ದು ಔಷಧ ಅದು, ಶಾಣದಲ್ಲ ಅದು.
ಅಬ್ಬಾ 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 ಅಬ್ಬಾ. ಹ್ಮ್ ಹ್ಮ್
ಏ ಈ ಔಷಧ ಕಾಮಣಿ ಮಿ ಮಿಕ್ಕೈತೆ, ಎಲ್ಲೆಲ್ಲ ಮಿಕ್ಕೈತೆ ಅಂದ್ರೆ ನಾ
ಅತಿ ದೂರ ದೂರಿಂದ ಯಾವ ಊರವ್ರು ಬಂದಿದ್ರು?
ಆಗ ಪರಿಚಯ ಬಂದು ಈಗ ಒಬ್ರಿಗೊಬ್ರು.
ದೂರ ದೂರ ಊರ್ದಾರ ಯಾರು ಬಂದಿದ್ರು?
ಈಗ ಒಬ್ರು ಈಗ ಆರಾಮದಾರ, ಇಂಥಲ್ಲಿ ಅಡ್ವಾಣಿ ಚಲೋ ಅದಾರ ನೋಡು, ಅಲ್ಲಿ ಭಾರಿ ಮನುಷ್ಯ ಅದಾನ, ಅಲ್ಲಿ ಹೋಗಿಬಿಟ್ರೆ ಆರಾಮಾಗಿ ಬಿಡ್ತಾನೆ ಅಂತ ಹೇಳ್ಬಿಡ್ತಾರೆ, ಬಂದ್ಬಿಡ್ತಾರೆ.
ಅಲ್ಲ, ದೂರ
ಮತ್ತು ಮೊನ್ನೆ ಬೆಂಗ್ಳೂರತ್ ಬಂದಿದ್ದ,
ಆಗ ಒಬ್ರಿಗೊಬ್ರು
ದೂರ ದೂರ ಊರ್ದಾರ ಯಾರು ಬಂದಿದ್ರು?
ಮೊನ್ನೆ ಬೆಂಗ್ಳೂರತ್ ಬಂದಿದ್ನ.
ಗಂಗೋತಿಯರು ಬಂದಿದ್ರ?
ಬೆಂಗಳೂರು ಅಂದಿಲ್ಲ, ಅದನ್ನ ಹೇಳು.
ಆ ಗಂಗೋತಿಯರು ಬೆಂಗಳೂರು ಇರ್ತ ನಮ್ಮ ಅಗಸರುಗಳ ಬೈಯಿದ್ದ ವಕೀಲ ಅದಾನಂತೆ ಆತ ಬೈಯಿದ್ದ ಅವರಲ್ಲಿದ್ದ ಅಗಸರು.
ಬೆಂಗ್ ಹ್ಮ್ ಅವರು ನಿಮ್ಮ ತಗ ತೋರ್ಸನಕ ಬಂದಿದ್ರು.
ಹ್ಞೂ,
ಹ್ಞೂ
ಅವ್ರಿಗೆ ಏನಾಗಿತ್ತು?
ಅದ ಮತ್ತೆ ಕಾಮಣಿ ಆಗಿ.
ಅವ್ರಿಗೆ ಕಾಮಣಿನ. ನೀವು ಕಾಮಣಿ ಸ್ಪೆಷಲಿಸ್ಟು.
ಹಾಂ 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 ಕಾಮಣಿ ಸಲಾಗೆ ಬಂದಿದ್ದ ಅದನ್ನ.
ಬಾ ಬಾ ಬಾ. ಹಾಂ ಅಲ್ಪ ಇದನ್ನ ಯಜ ಎಲ್ಲರೂ ಆರಾಮ್ ಮಾಡಿ ಕಳಿಸಿರಿ,
ಮತ್ತೆ ಅಲ್ಲಿ ಹ್ಞೂ ಯಾರು ಉಪಯೋಗಿಲ್ಲ, ಉಪಯೋಗಿಲ್ಲ.
ಯಾರೂ ಉಪಯೋಗಿಲ್ಲ.
ನಮ್ಮೂರಾಗ ಉಪಯೋಗಿಲ್ಲ. ನಮ್ಮೂರಾಗ ಜಗ್ ಮಂದಿ ಒಂದು ಸ್ವಲ್ಪ ಜ್ವರ ಬಂದು ಸತ್ಯ ಹುಡ್ರು ಮುಚ್ಚಿಟ್ಟಿದ್ರೆ ಕೂಸನ್ನ ಮುಚ್ಚಿಟ್ಟಿದ್ದು ಆರಾಮಾಗೈತೆ. ಮರ್ಕಟಿ ಕೊಡಪ್ಪ ಮೊಮ್ಮಗಳು ಮುಚ್ಚಿಟ್ಟು ಸಾಯ್ತಿತ್ತು ಬಿಡು ಅಂದ್ರೆ ಹೆಂಗಾರ ಮತ್ತೆ ಯಾರು ಹೇಳಿದಾನ ಹುಡುಗರ್ದಪ್ಪ ತಗೋ ಇದು ಮಾಡಿಬಿಟ್ರೆ ಅಂತ ಅದು ಸಹ ಆರಾಮಾತು.
ಹ್ಮ್
ಅಲ್ಲಿದ್ದ ಇದು ಗುತ್ತನ ಮಗಳು ಅಲ್ಲಾಗಿದ್ದ ಹತ್ಕಂತ ಬಂದಿದ್ಲ ಮಳೆ ಡಾಕ್ಟ್ರ್ ಬೇ ಪಿಗಣಿ ಬೇಲಾಗ್ಯಾವ, ಅಜ್ಜರು ಹೇಳಿಕೆ ಹೇಳ್ತನ ಪಿಗಣಿ ಬೇಲಾಗ್ಯಾವ ಅಂದ್ರೆ ಹತ್ಕಂತ ಬಂದಿತ್ತು.
ಹ್ಮ್ ಹ್ಮ್
ಯಾರು ಹೇಳಿದಾರ ಬಂದ್ಲು ಹುಡುಗಿ ಆರಾಮಾಗಿ ಬಿಡ್ತಿ.
ಆರಾಮಾತು.
ಹ್ಞೂ, ಪಿಂಗಣಿ ಬೇಲದ ಹೆಂಗೆ ಹೊಳಿತಾರಪ್ಪ?
ಆ ಹುಡುಗಿ ನೀವು ನೋಡಿದ್ರಿ?
ಹ್ಞೂ, ಆರಾಮಾಗಿ ಕೇಳ್ಬೇಕಾದ್ರೆ ನಮ್ಮೂರಾಗ ಯಾರನ್ನ ಕೇಳ್ತಿ ಕೇಳ.
ಹ್ಮ್ ಇರ್ಲಿ ಇರ್ಲಿ ಬಾ, ಇನ್ನೇನು ಕೇಳೋದು, ಆರಾಮ್ ಮಾಡಿ ಇಲ್ಲ ಎಷ್ಟು ಜನರಿಗೆ ಅವ್ರಿಗೆ ಜೀವನ ಕೊಟ್ಟಿದಿ.
ಹಾಂ, ಮೂಕ್ರ ಮಗ ಅದನ್ನ ಬೆಂಗ್ಳೂರು ಕರ್ಕೊಂಡು ಹೋಗಿ, ಬಾಗಲಕೋಟೆ ಕರ್ಕೊಂಡು ಹೋಗಿ, ಗಂಗಾವತಿಗೆ ಹೊಸಪೇಟೆ ಕರ್ಕೊಂಡು ಹೋಗ್ಬೇಕು, ಅಲ್ಲಿ ಕರ್ಕೊಂಡು ಹೋಗಿ, ಇಲ್ಲಿ ಕರ್ಕೊಂಡು ನಿಮ್ಗೆ ರೊಕ್ಕ ಹೆಚ್ಚಾಗ್ಯಾವ ಅಂದೆ.
ಹ್ಮ್ ಹ್ಮ್
ಹೋದ ಇಲ್ಲೇ ನನ್ನ ಹತ್ತಿರ ಆರಾಮ ಇಲ್ಲ, ಆರಾಮಿಲ್ಲ.
ಆರಾಮಾದು.
ಮತ್ತು ಮಗಳಿಗೆ ಆರಾಮಿಲ್ಲ ಯಾ ಕಾಕ ಹಿಂಗೆ ಅಂತಂದ್ರೆ ಎರಡೋ ದಿನ ಬೇರು ಕುಡಿಸಿದ್ನಂತೆ.
ಹ್ಮ್
ಮೂರು ದಿನ ಬಿಟ್ಬಿಟ್ಟಾಳ. ಮತ್ತೆ ಬಂದ್ಲ ತಕ ಬೇರು ಕುಡಿಸ್ತೇನೋ ಅಂದೆ, ಇಲ್ಲ ಅಂದ್ಲು. ಇದು ರೊಕ್ಕ ಕೊಟ್ಟಿರ್ತಲ್ಲ ಗುಳಿಗೆ ಸರಿ ನುಂಗ್ತದೆ, ಇದು ರೊಕ್ಕ ಇಲ್ದ ಔಷಧ ಅದು ಯಾಕೆ ನುಂಗ್ದೆ ಅಂತ ಬೇರು ಬಿಟ್ಟೆ.
ಹ್ಮ್ ಹ್ಮ್ <laughs>
ಹಿಂದೆ ಜಕ್ಕಸ್ ಕುಡಿಸಿದ್ ನೋಡಿ ಆರಾಮಾಗಿ ಬಿಡ್ತು ಹುಡುಗಿ.
ಆರಾಮಾತ.
ಹಾಂ, ಒಂದಿನ ಎರಡು ದಿನ ಕುಡಿಸಿದ್ರೆ ಆರಾಮ ಆಗಲ್ಲ.
ಇವು ಏಟ್ ಏಸ್ ದಿನ?
ಆಯುರ್ವೇದದಾಗ ಅಂದ್ರೆ ಒಂದು ಹದಿನೈದು ಹದಿನೈದು ದಿನ ಎಂಟು ದಿನ ಕುಡಿಬೇಕು.
ಹ್ಮ್
ಹದಿನೈದು ಚಲೋ ಇತ್ತಪ್ಪ, ಇದು ಎಂಟು ಹತ್ತು ದಿನದಾಗ ಯಾಕಂದ್ರೆ ಸ್ವಲ್ಪ ಭಾಳ ಲೀಕ್ ಆದಪ್ಪ ಅಂದ್ರೆ ಹಾಂ ಎಲ್ಲದೂ ಆರಾಮಾಕತ್ತೆ.
ಹ್ಮ್ ಕಿಡ್ನಿನ ಆರಾಮ ಆಕೋನಪ್ಪ. ಹ್ಮ್ ಹ್ಮ್
ಮತ್ತು ಅದು ಇಂಜಣ ಕಾದು ಕಾದು ಹೊಟ್ಟೆ ಕಾದು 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 ಪಿಂಗಣಿ ಬಡ್ದು ಕೊಡ್ತು.
ಹ್ಮ್ ಹಾಂ
ಮತ್ತೆ ಅದು ಅದು ಜ್ವರ ಹೋಗಿಂದ ಅದು ತಾನೇ ಇದಾಗತ್ತದು, ಆರಾಮಾಗಿ ಬಿಡ್ತದೆ. ಅದು ರಸ ಬಂದ್ಬಿಡ್ತದೆ ಅದಕ್ಕೆ.
ಅಬ್ಬಾ
ಇದಕ್ಕೆ ಏನು ಮಾಡ್ದೆ ಕ ಸುಟ್ಕೊಂತ ಹೋಗ್ಬಿಡ್ತದೆ. ಇಲ್ಲಿ ಜ್ವರ ಇರ್ತಲ್ಲ ಹೊಟ್ಟೆಗೆ, ಅದು ಸುಟ್ಕೊಂತ ಹೋಯ್ತು, ಉಕ್ಕಳ ತಲೆ ಹಿಡಿದು ಬಿಡ್ತದೆ ಜ್ವರ.
ಹ್ಮ್
ಉಳ್ಕೋತ ಹೆಂಗೆ ಕಂಡ್ರಿತೆ.
ಮತ್ತು ಅಲ್ಲಿ ಕಾದಿಂದ ಅದು ಹೆಂಗೆ ಉಳಿತೈತೆ ಅದು, ಅದಕ್ಕಾಗಿ ಇದಾಗೋಯ್ತು.
ಎಂತ ಎಂಥ ವಿದ್ಯೆ ಕಲ್ತೀಯಪ್ಪ ಅಜ್ಜ?
ಏನು ದೇವರು ಹೆಸರು.
ಇದು ಹಾ, ಈ ವಿದ್ಯೆನ ನಿನಗೆ ಯಾರು ಕಲಿಸ್ಯಾರ?
ನಾನು ನಾನು ನಾನೇ ಇದು ಮಾಡ್ಕೊಂಡೆ. ನಾನು ಆಗ ಒಬ್ಬ ಹೇಳಿದ್ದು ತಾನೆ.
ಹಾ.
ಅದನ್ನು ಮತ್ತು ನಮ್ಮ ಮನೆಗೆ ಒಂದಿಟ್ಟು ಜಾಸ್ತಿ ಆಗಕ್ಕಂತಿತ್ತು, ಅದನ್ನು ಬೇರೆ ಕೊಡ್ಕಂತಾನೆ ಇದು ಮಾಡಕ್ಕಂತೆ ಹುಡ್ರು.
ಈ ಬೇರು ಬರುತ್ತಂತ ಅವ್ರು ಕೊಟ್ರು.
ಹ್ಞೂ, ಅದು ನಮ್ಮ ಮನೆಗಿರೋ ಯಜಮಾನ ಅಂತ ಹೇಳಿದ್ದಾತ.
ಸಿಗುತ್ತಾನೆ ಇಲ್ಲೆಲ್ಲ ಹುಡುಕ್ಯಾಡಿದ್ರ ಆ ಬೇರು?
ಸಿಗಲ್ದು ಕಂದು ಕಡೆಗತ್ತ ಈಗ ಇದ್ರ ಐತೆ, ಅಲ್ಲಿ ಒಂದಿಟ್ಟು ಐತೆ ನೋಡ್ಕೊಂಬ
ಮೋನ್ಗಿರಪ್ಪ ಮೋನ್ಗಿರಪ್ಪ ಅಂತ ಬಡಿಗೇರ ಗಂಡ್ಮಗ.
ಆಚೆಗೆ ತೋರ್ಸ ಅವ್ರನ್ನ ಅಜ್ಜ. ಹಾ, ಹೇಳಮ್ಮ.
ಬಡಿಗೇರತ್ತ ಮೋಹನ್ಗಿರಪ್ಪ ಅಂತ ಇದ್ನಂತ, ಆತ ತೋರಿಸಿದ್ನಂತ ಅದು.
ಹೇಳಿದ್ದಾತ.
ಹಾ, ಅವರ ಗುರು ಇವ್ರಿಗೆ.
ಆತ ಹ್ಞೂ ಅವರ ಗುರು
ಹಾಂ.
ಹ್ಮ್
ಮೋನ್ಗಿರಪ್ಪ ಗುರು.
ಹ್ಮ್ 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 ಹಾ, ಇರ್ಲಿ.
ಆತ ಸತ್ತೋದ ಆಗಲೇ.
ಕಣ್ಣಿಗೆ ಕಣ್ಣಿಗೆ ಹಚ್ತಾನೆ.
ಈಚೆಗೆ ತೋರ್ಸಿ. ಹ್ಮ್
ಹ್ಞೂ
ಕಣ್ಣಿ ಕಣ್ಣಿಗೆ
ಎಲ್ಲೆಲ್ಲಿ ಅದನ್ನ ಕಾಮಣಿ ಹೋಗ್ಬೇಕಂದ್ರೆ ಏನೇನು ಮಾಡ್ತೀರಿ?
ಕಣ್ಣಿಗೆ ಹಚ್ತೀನಿ, ಬೇರು ಕೊಡ್ತೀನಿ.
ಹ್ಮ್
ಅಲ್ಲಿ ತಲೆ ಹಿಡಿದ್ರೆ ಮೆತ್ತಗಿದ್ರೆ, ತಲೆ ಮೆತ್ತಗಿದ್ರಪ್ಪ ಬೆಚ್ಚಗೆ ಮಾಡ್ತೀನಿ ಅದನ್ನು.
ಹಾಂ, ನನ್ನ ಹಿಡ್ಕೊಂಡ್ ತೋರ್ಸು, ಹೇಳು ನನ್ನ.
ಎಲ್ಲ ಎಲ್ಲ ಈ ಬೆಚ್ಚಗೆ ಹಿಂಗೆ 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 ಇದ್ದೀರಪ್ಪ ಪುಳ ಪುಳ ಅಂತ ನೋಡು.
ಹಾಂ ಹ್ಞೂ
ಅದನ್ನು ಅದನ್ನು ಸುಡ್ತಾನೆ. ಅದು ರಸ ಕಡೆಗೆ ಬಂದ್ಬಿಟ್ರೆ ಪ್ರಜ್ಞೆ ಅದು ಹೋಗಿಬಿಡ್ತದೆ, ಆರಾಮಾಗಿ ಬಿಡುತ್ತೆ.
ಸುಡ್ತೀರಿ. ಹ್ಞೂ ಮನುಷ್ಯ ಆರಾಮಾಗ್ಬಿಡ್ತಾನ. ಹ್ಞೂ
ಅದು ಇರ್ಲಕ್ಕ ಅದು ತಲೆ ಗುಂಗುರ್ದು ಬಿಡುತ್ತೆ ಮನುಷ್ಯಾಗ.
ಹಾಂ
ಹಾಂ, ನಾಯಿ ನಾಯಿ ಕಡಿದ್ರೆ, ಹೆಣ್ಮಕ್ಳು ಖಾಲಿ ಆದ್ರೆ, ಏನೋ ಬೆಕ್ಕು ಕಡಲಿ, ಏನೋ ಗಂಡು ಮಕ್ಳಿಗೆ ಏನೋ ಕಡಲಿ, ಅದು ಅದ್ರದ್ದು ಬರುತ್ತೆ.
ಹ್ಞೂ ಹ್ಞೂ
ಅದು ಇದು ತಪ್ಪಂದ್ರೆ ಅದು ಅದು ಇರ್ಲಕ್ಕ ಬರಗಲ್ಲ ಮನುಷ್ಯಾಗ. ಏನಾರು ತಲೆಗೆ ಹಾಕ್ಯಂದು ಬರುತ್ತೆ.
ಹ್ಞೂ
ಹಿಂಗೆ ಅದು ಲೆಕ್ಕ. ಮನುಷ್ಯ ತಲೆಗೆ ಓಡಿಸ್ಬಾರ್ದು ಮತ್ತೆ.
ಹ್ಞೂ ಆ ಬೇರೆ ತಂದಿಯೇನಪ್ಪ?
ಹ್ಞೂ ಹಾಂ ಹಾಂ ಹಾಂ.
ತೋರಿಸ್ತೀಯಾ ನಮ್ಮ ವೀಕ್ಷಕರಿಗೆ? ತೋರ್ಸಪ್ಪ, ತೋರ್ಸ ಅಲ್ಲಿ.
ಇಲ್ಲಿ ಐತೆ ನೋಡಿ, ಅದ ಬೇರೆ.
ಇದ ಬೇರೆ.
ಹಾಂ, ನೋಡಿ ಅದು ನೋಡಿ ಮೂಸಿ ನೋಡು, ಘಮ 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 ಅಂತ.
ಹ್ಞೂ ಘಮ ಘಮ ಅಂತದಪ್ಪ ಇದು.
ಹಾಂ, ಘಮ ಚೂಟ್ ನೋಡಿ, ಚೂಟ್ ಅಂದ್ರೆ ಹೊಸ ಕಲಿಯಕತ್ತ ಈಗ.
ತಿನ್ಬೇಕಾ?
ಹ್ಞೂ, ಏನು ನೋಡದು.
ತಿನ್ನು ತಿನ್ನು,
ಇದು
ಹ್ಞೂ,
ಏನಾಗಂಗಿಲ್ಲ ತಿನ್ನು.
ಹೆಂಗೈತಿ?
ಒಗರು ಒಗರು ಐತೆ ಸ್ವಲ್ಪ, ಇಸ್ಸ ಐತೆ.
ಹ್ಞೂ, ಮಗರು ಇಸ ಐತಿ ಮತ್ತೆ ಅದ ಇಸಿ ಇಸಿ ಬೇರೆ ಬೇರೆ ಅದಂತೆ.
ಹ್ಞೂ ಹ್ಞೂ ಘಮ ಘಮ
ಎಲ್ಲಿ ಸಿಗ್ತದ?
ಸಿಗೋಲ್ದೀಗ ಅದು ಬೇರೆ
ಅಂತ ತಪ್ಪಿದ ಅಲ್ಗ.
ಭಾರಿ ಅದು ಘಮ ಘಮ ಅಂತತ.
ಬೇರೆ ಈಗ ಸಿಗೋಲ್ದೀಗ.
ಔಷಧ ಮತ್ತಿಟ್ಟು ಘಮ ಘಮ ಅಂತತ.
ಹ್ಞೂ ಈ ಹಸಿಯದ್ ಕೊಡ್ತೀರಿ, ಒಣದ್ ಕೊಡ್ತೀರಿ?
ಹ್ಞೂ, ಔಷಧ ಔಷಧ ಕೊಡೋದು ಒಣಗಿ ಕೊಡ್ತಲ್ಲ, ಒಣದ ಒಣದ ಕೊಡೋದು.
ಎಷ್ಟು ಘಮ ಘಮ ಅಂತ ತಪ್ಪ ಇದು. ಬೇ ಬೇರೆ ಅನಪ್ಪ ಇದು, ಬೇರೆ ಕೆಳಗಿನ ಭೂಮಿ.
ಹ್ಞೂ ಹ್ಞೂ ಇಲ್ಲ ಇಲ್ಲ, ಬಳ್ಳಿ
ಹಾಂ, ಬಳ್ಳಿನ
ಬಳ್ಳಿ ಬಳ್ಳಿ ಅದು ಬಳ್ಳಿ ಇರ್ತದ.
ಬೇರೆ ಸಿಗ್ಬೇಕು, ಗಿಡನೇ ಇರಗಲ್ಲ, ಬಳ್ಳಿ ಸಿಗಂಗಿಲ್ಲ.
ಬೇರುನು ಬರುತ್ತಾ?
ಕೊಯ್ಕೊಂಬಂದ್ಬಿಡ್ತಾನೆ ಗಿಡಗಳನ್ನ.
ಹಾ, ಇಸ್ಸ ಇಸ್ಸ.
ಹ್ಞೂ
ಆದ್ರೆ ಸ್ಮೆಲ್ ಘಮ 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 ಅಂತತೆ
ಹ್ಞೂ, ಇದಂತ ಘಮ ಘಮ ಯಾವ್ದು ಅದಕ್ಕೆ ಯಾರು ನೋಡಿದ್ರೆ ದಗಡಿ ಬಿಡ್ತಪ್ಪ ಅಂತಾರೆ.
ಕುಡಿದ್ರೆ ನೀನು ಹೊಟ್ಟೆ ನಾಳೆ ಕರಗ್ಬೇಕಪ್ಪ.
ಅಲ್ಲ, ದಗಡಿ ಬಿಡ್ತಂತಾರೆ.
ನಿನ್ನ ಹೊಟ್ಟೆಗೆ ಹಳ್ಳದ ಅಂತೀಯಲ್ಲ, ಅದು ಕರಗ್ತೈತೆ
ದಗಡಿ ಬಿಡ್ತೀನಿ ಮಾಡ್ತಾನೆ ಬರ್ತಾನೆ ಅದು. ಅದೇನು ಮಾ ನಾರಂಗಿಲ್ಲ ಒಟ್ಟ.
ನೋಡ್ರಿ. ಇದನ್ನ ಆಮೇಲೆ ತೋರಿಸ್ತೇನೆ.
ನಿನ್ನ ಹೊಟ್ಟೆ. ಹ್ಞೂ
ಈಗ ಆಟ.
ಇದನ್ನ ಈಗಲೂ ಕಾಯ್ದೆಟ್ಟು ಇಟ್ಕೊಂಡ್ರಿ, ಯಾರಿಗಾರ ಕಾಮಣಿ ಬಂದ್ರೆ ತೇದ್ ಕೊಡೋದು.
ಹ್ಞೂ
ಹ್ಞೂ
ಹಿಂಗೆ ಹಿಂಗೆ ತೇದು ತೋರಿಸ್ತೇನಪ್ಪ ತೇದು.
ಹ್ಞೂ, ಹಿಂಗೆ ಹಿಂಗೆ ತೇದು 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 ಹಿಂಗೆ ಗಂಗಳದ ಕಲ್ಲಿಟ್ಟು, ಇದು ಗಂಗಳ, ಇದು ಕಲ್ಲ, ಇದು ಗಂಗಳ
ಹ್ಞೂ ಹ್ಞೂ ನನಗೆ ಕುಡಿಸಿಬಿಡುತ್ತೋ ತೇದು ಈಗ ವಿಡಿಯೋ ಮಾಡ್ಕೊಂಡ
ತಂಬರ್ಲಿ ಗಂಗಳ ಅಲ್ಲಿ
ವಿಡಿಯೋ
ಫ್ಯೂಸ್ ಫ್ಯೂಸ್ ಮಾಡಪ್ಪ ಇದು.
ಅಲ್ಲಿ ಕಲ್ಲು.
ಮಾಡ್ಕೊಂತ ನೋಡು.